ಆತ್ಮೀಯ ರಾಜ್ಯದ ಎಲ್ಲ ಮಹಿಳಾ ನೌಕರರೇ ಹಾಗೂ ವಿಶೇಷವಾಗಿ ಎಲ್ಲ ರಜೆಯನ್ನು ಮಂಜೂರು ಮಾಡುವಂಥ ಅಧಿಕಾರಿಗಳೇ ತಮಗೆಲ್ಲ ಕೂಡ ತಿಳಿದಿರುವಂತೆ ರಾಜ್ಯದಲ್ಲಿ ಕಳೆದ ತಿಂಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಮಹಿ ಮಹಿಳಾ ನೌಕರರಿಗೆ ಋತುಚಕ್ರ ರಜೆಯನ್ನು ಮಂಜೂರು ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಆರ್ಥಿಕ ಇಲಾಖೆಯಿಂದ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ ಆದರೆ ದಿನಕ್ಕೆ ಒಂದು ಒಂದು ತಿಂಗಳಿದೆ ಒಂದು ದಿನದ ರಜೆಯನ್ನಾಗಿ ವೇತನ ಸಹಿತ ರಜೆಯನ್ನಾಗಿ ಕೂಡ ಸರ್ಕಾರ ಮಾಡಿರೋದು ತಮ್ಮ ಗಮನದಲ್ಲಿದೆ ಆದ್ರೆ ಈ ಋತುಚಕ್ರ ರಜೆಯನ್ನ ಮಂಜೂರು ಮಾಡಲಿಕ್ಕೆ ಬಹಳಷ್ಟು ಜನ ಕೆಲವು ಅಧಿಕಾರಿಗಳು ಅದು ವಿಶೇಷವಾಗಿ ಶಿಕ್ಷಣ ಇಲಾಖೆನಲ್ಲಿ ಅದು ಹೆಡ್ ಮಾಸ್ಟರ್ಸ್ ಕಲಿರಬಹುದು ಬಿ ಓಸ್ ಕಲಿರ್ಬೋದು ಅಥವಾ ಬೇರೆ ಬೇರೆ ಮಟ್ಟದ ಅಧಿಕಾರಿಗಳು ರಜೆಯನ್ನ ನಮ್ಮ ಮಹಿಳಾ ನೌಕರಿ ಕೊಡ್ತಾ ಇಲ್ಲ ಅಂತೇಳಿ ಬಹಳಷ್ಟು ಜನ ಶಿಕ್ಷಕರು ತಮ್ಮ ನೋವನ್ನು ಅಳಲನ್ನ ತೋಡಿಕೊಂಡು ನಮ್ಗೆ ವಾಟ್ಸಪ್ ಮೂಲಕ ತಿಳಿಸಿದ್ದಾರೆ ಫೋನ್ ಮೂಲಕ ತಿಳಿಸಿದ್ದಾರೆ ಇದ್ರ ಬಗ್ಗೆ ನಮ್ಮ ಇಲಾಖೆಯಿಂದ ಆದೇಶ ಆಗ್ಬೇಕು ಅಂತ ಹೇಳಿ ಕೆಲವರು ಅಧಿಕಾರಿಗಳು ಈ ತರ ಹೇಳ್ತಾ ಇದ್ದಾರೆ ಎನ್ನುವಂತ ಮಾಹಿತಿಯನ್ನ ಬಹಳಷ್ಟು ಜನ ಮಹಿಳಾ ನಮ್ಮಲ್ಲಿ ಕೇಳ್ಕೊಂಡಿದ್ದಾರೆ ದಯಮಾಡಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ ಯಾವ ಆದೇಶ ಆರ್ಥಿಕ ಇಲಾಖೆಯಿಂದ ಮಂಜೂರಾಗಿದೆ ಅಂದ್ರೆ ನಮ್ಮೆಲ್ಲದಕ್ಕೂ ಕೂಡ ಮುಖ್ಯಸ್ಥ ಇಲಾಖೆ ಆರ್ಥಿಕ ಇಲಾಖೆ ಸಂಬಳ ಕೊಡೋದಿರಬಹುದು ತುಟಿ ಭತ್ತೆ ಕೊಡೋದಿರಬಹುದು ಅಥವಾ ವೇತನ ಭತ್ತೆಗಳನ್ನ ಕೊಡುವಂತದ್ದು ವೇತನ ಪರಿಷ್ಕರಣೆ ಇರಬಹುದು ಯಾವುದೇ ಆರ್ಥಿಕ ಸೌಲಭ್ಯವನ್ನು ಮಂಜೂರು ಮಾಡುವಂತ ಪ್ರಮುಖ ಇಲಾಖೆ ಆರ್ಥಿಕ ಇಲಾಖೆ ಆರ್ಥಿಕ ಇಲಾಖೆ ಅಧಿಕೃತವಾಗಿ ಹೇಳ್ಬಿಟ್ಟಿದೆ ಅದರಲ್ಲಿ ತಮ್ಮ ಆಡಳಿತ ಇಲಾಖೆಯ ಅನುಮೋದನೆಯನ್ನು ಪಡೆದು ಜಾರಿಗೊಳಿಸಿ ಅಂತ ಹೇಳಿಲ್ಲ ಸೊ ಆ ಕಾರಣಕ್ಕಾಗಿ ಬಹಳ ಸ್ಪಷ್ಟವಾಗಿದೆ ಮನೆ ಮುಖ್ಯಮಂತ್ರಿಗಳು ಕೂಡ ಯೋಜನೆ ಬಗ್ಗೆ ಬಹಳ ಗೌರವನ ಇಟ್ಕೊಂಡಿದ್ದಾರೆ ಸರ್ಕಾರ ಅಧಿಕಾರಿಗಳು ಕೂಡ ಒಂದು ಗೌರವನ ಇಟ್ಕೊಂಡಿದ್ದಾರೆ ಹಾಗಾಗಿ ನಾನು ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ ಈ ಆದೇಶ ಜಾರಿ ಆದ ತಕ್ಷಣದಿಂದ ಅಂದ್ರೆ ಯಾವತ್ತ ಆದೇಶ ಆಯ್ತು ಅವತ್ತಿನಿಂದನೇ ಈ ಯೋಜನೆ ಜಾರಿಗೆ ಬಂದಂತೆ ಹಾಗಾಗಿ ಅನವಶ್ಯಕವಾಗಿ ಮಹಿಳಾ ನೌಕರರಿಗೆ ಕಿರಿಕಿರಿ ಮಾಡುವಂತ ತೊಂದರೆ ಕೊಡುವಂತ ಅಥವಾ ವಿಳಂಬ ಮಾಡುವಂತ ಅಥವಾ ಮೇಲಧಿಕಾರಿಗಳಿಂದ ಬಂದಿಲ್ಲ ಅನ್ನುವಂತ ಹೇಳಿಕೆಗಳನ್ನ ದಯಮಾಡಿ ಯಾರೂ ಕೂಡ ಕೊಡಬಾರದು ಅನ್ನುವಂತ ವಿನಂತಿ ಮಾಡಿಕೊಳ್ತೇನೆ ಅಧಿಕೃತವಾಗಿ ಆರ್ಥಿಕ ಇಲಾಖೆ ಸಚಿವ ಸಂಪುಟದ ನಿರ್ಧಾರದ ಮೇಲೆ ಮಾಡಿರುವಂತ ಆದೇಶ ಇದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಅನುಮೋದನೆ ಪಡೆದಿರುವಂತಹ ಆದೇಶ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಅನುಮೋದನೆ ಕ್ಯಾಬಿನೆಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ನೀಡಿದ್ದಾರೆ ಅಂದ್ರೆ ಅದಕ್ಕಿಂತ ಸುಪ್ರೀಂ ಯಾವುದೂ ಇಲ್ಲ ಹಾಗಾಗಿ ಯಾವುದೇ ಗೊಂದಲಗಳು ಬೇಡ ದಯಮಾಡಿ ಯಾರ್ಯಾರು ಆ ಮುಖ್ಯಸ್ಥರಿದ್ದೀರಾ ಬಟಾವಣೆ ಅಧಿಕಾರಿಗಳಿದ್ದೀರಾ ರಜಾ ಸಂಕ್ಷನ್ ಮಾಡೋ ಅಧಿಕಾರಿಗಳಿದ್ದೀರಾ ಯಾವುದೇ ಮತ್ತೆ ಅಧೀನ ಇಲಾಖೆಗಳ ಅವಶ್ಯಕತೆ ಆದೇಶಗಳಿಲ್ಲ ಸರ್ಕಾರದ ಆದೇಶವೇ ಸುಪ್ರೀಂ ಯಾಕಂದ್ರೆ ನಾವು ಡಿಆರ್ ಆಗುತ್ತೆ ಡಿಆರ್ ಆದ್ಮೇಲೆ ಇಲಾಖೆಯಿಂದ ಏನು ಆರ್ಡರ್ ಆಗ್ಲಿಕ್ಕೆ ಆಗ್ತದ ಇಲ್ಲ ಅಧಿಕೃತವಾಗಿ ಅವರೇ ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ಕೂಡ ಸ್ಪಷ್ಟೀಕರಿಸಲಿಕ್ಕೆ ನಾನು ಬಯಸ್ತೇನೆ ಮಹಿಳಾ ನೌಕರರು ಏನು ಕೋರಿಕೆ ಬಂದಾಗ ಇದನ್ನು ನಿರಾಕರಿಸಿದೆ ಆ ಸೌಲಭ್ಯಗಳನ್ನು ಅವ್ರಿಗೆ ಕೊಡಬೇಕು ಅನ್ನುವಂತ ಕಳಕಳಿಯ ವಿನಂತಿಯನ್ನು ಮತ್ತೊಮ್ಮೆ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೇನೆ ನಮಸ್ಕಾರ